Hi friends, welcome to my channel. ಇದು ಪಾರ್ಟ್ ತ್ರೀ ಮದುವೆದೇ ವ್ಲಾಗ್ ಆಗಿರುತ್ತೆ. ಇದು ಅರ್ಶಿನ ಶಾಸ್ತ್ರದ್ದು. ಹುಡುಗ ಹುಡುಗಿಗೆ ಅರ್ಶಿನ ಇಕ್ಕೋಕೆ ಮುಂಚೆ ನಾವು ಈ ಥರ ಶಾಸ್ತ್ರ ಮಾಡ್ತೀವಿ ನೋಡಿ. ಒನಕೆ ಎಲ್ಲ ತಂದ್ಬಿಟ್ಟು, ಮತ್ತು ಅದು ನೋಡಿ ಇದು ಪಾಟ್ ಥರ ಇದೆ ನೋಡಿ. ಇದರಲ್ಲಿ ನೆಲ್ಲು ನೆಲ್ಲು ಹಾಕ್ಬಿಟ್ಟು ಗಂಡಿನ ಸೋದ್ರ ಮಾವ ಮತ್ತು ಅಕ್ಕ ತಂಗಿದಿರು ಯಾರಾದರೂ ಮೂರು ಜನ ಒನಕೆ ಹಿಡ್ಕೊಂಡು ನೋಡಿ. ಇವಾಗ ಒನಕೆ ಹಿಡ್ಕೊಂಬಿಟ್ಟು ಅದಕ್ಕೂ ಒನಕೆಗೆಲ್ಲ ಅರಿಶಿನ ಕುಂಕುಮ ಇಕ್ಕಿ ಹೂವು ಸುತ್ತಿ ಮತ್ತು ಅರ್ಶಿನ ದಾರ ಎಲ್ಲ ಮಾಡ್ಕೊಂಡಿರ್ತೀವಿ ನಾವು. ಅದನ್ನೆಲ್ಲ ಒನಕೆಗೂ ಕಟ್ಟಿ ಅದಕ್ಕೆಲ್ಲ ಪೂಜೆ ಮಾಡಿ ಅಲ್ಲಿ ಕುಟ್ಟು ನೆಲ್ಲು ಕುಟ್ಟೋ ಶಾಸ್ತ್ರ ಮಾಡ್ತಾರೆ. ನೆಲ್ಲು ಕುಟ್ಟೋ ಶಾಸ್ತ್ರ ಆದಮೇಲೆ ಹುಡ್ಗ ಹುಡುಗಿಗೆ ಅರಿಶಿನ ಇಕ್ಕೋದು ನಮ್ಮ ಕಡೆ. ನಮ್ಮ ಚಿಕ್ಕಮ್ಮನೇ ಇದು ಕಳಸ ಹೊತ್ತಿದ ಕಾರಣ ಎಲ್ಲ ಅವರೇ ಪೂಜೆ ಮಾಡಬೇಕಾಗಿತ್ತು. ಮತ್ತು ನಮ್ಮ ಕಡೆ ಮದುವೆ ಮಾಡಿಸ್ಬೇಕಾದ್ರೆ ಕುಲದ್ದು ನಮ್ಮ ಕುಲದ ಯಜಮಾನ್ರುಗಳು ಬರ್ತಾರೆ. ಅವರು ಅವರು ಸಮ್ಮತಿಯಿಂದನೇ ನಾವು ಎಲ್ಲ ಶಾಸ್ತ್ರಗಳು ಮಾಡಬೇಕಾಗುತ್ತೆ. ಅವರೇ ನಿಂತ್ಕೊಂಡು ಮುಂದೆ ನಿಂತು ಎಲ್ಲ ಶಾಸ್ತ್ರನೂ ಮಾಡಿಸ್ತಾರೆ ನೋಡಿ. ಅರ್ಶಿನ ದಾರ ಕಟ್ತಿದ್ದಾರೆ. ಅದು ಗಂಟು, ನವಧಾನ್ಯ ಗಂಟು ಅಂತಾರೆ ಅದನ್ನು. ನೋಡಿ, ಎಲ್ಲದಕ್ಕೂ ಕಟ್ತಾ ಇದ್ದಾರೆ. ಮತ್ತು ಇನ್ನೊಂದು ಏನು ಅಂದರೆ, ಎಲ್ಲ ಶಾಸ್ತ್ರದಲ್ಲೂ ನಾವು ಭಾಗಿಯಾಗಿದ್ದೀವಿ ಅಂತಲೇ ಹೇಳ್ಬೋದು. ನಾನು, ನನ್ನ ಸಿಸ್ಟರು, ನಮ್ಮ ಚಿಕ್ಕಮ್ಮ ಎಲ್ಲರೂ ಕೂಡ ನಾವು ಶಾಸ್ತ್ರದಲ್ಲಿ ಎಲ್ಲ ಪ್ರತಿಯೊಂದು ಶಾಸ್ತ್ರನೂ ಬಿಟ್ಟಿಲ್ಲ, ನಾವು ಎಲ್ಲ ಶಾಸ್ತ್ರನೂ ಮಾಡಿದ್ದೀವಿ. ಯಾಕಂದರೆ ನಮ್ಮ ತಮ್ಮನ ಮದುವೆ ಆಗಿರೋ ಕಾರಣ ನಾವು ನಿಂತ್ಕೊಂಡು ಮಾಡಬೇಕಲ್ವ, ನಮಗೂ ಆಸೆ ಇರುತ್ತೆ ಅಲ್ವಾ. ಅದರಿಂದ ಯಾವ ಶಾಸ್ತ್ರನೂ ಮಿಸ್ ಮಾಡ್ಕೊಳ್ಳೋಕೆ ನಮ್ಗೆ ಇಷ್ಟ ಇಲ್ಲ. ಎಲ್ಲದರಲ್ಲೂ ನಾವು ಭಾಗ ಭಾಗವಹಿಸಿದ್ದೀವಿ, ಎಲ್ಲ ಶಾಸ್ತ್ರ ಕೂಡ ಮಾಡಿದ್ದೀವಿ, ಮಾಡಿದ್ದೀನಿ. ನಾನಂತೂ ಪಕ್ಕಾ ಮಾಡಿದ್ದೀನಿ, ನಾನು ಯಾವುದೇ ಮಿಸ್ ಮಾಡಿಲ್ಲ. ಇದು ಅದು ಒನಕೆ ಇಟ್ಕೊಂಡು ಕುಟ್ಟಬೇಕಲ್ವ, ಅದಕ್ಕೆ ನಾನು ಹೋಗಲಿಲ್ಲ. ಏಟ್ ಅಲ್ಲಿ ಕುಟ್ಟೋವಾಗ ಏನಾದರೂ ಏಟಾಗುತ್ತೆ ಅಂತ ಹೇಳ್ಬಿಟ್ಟು ನಾನು ಹೋಗಲಿಲ್ಲ ಅಷ್ಟೇ. ಇವಳು ಇವ್ರ ಕಡೆ ಇರೋದು ಪಿಂಕ್ ಕಲರ್ ಸ್ಯಾರಿ ಮತ್ತು ಗೋಲ್ಡನ್ ಕಲರ್ ಸ್ಯಾರಿ ಹಾಕಿದ್ದಾರಲ್ಲ, ಅವ್ರು ನನ್ನ ಸಿಸ್ಟರೇ, ಅಂದರೆ ಹುಡುಗನವರ ಅಕ್ಕ ಅವರು. ಮತ್ತು ಅಮ್ಮ ನಮ್ಮ ಮಾವ ಅವರು, ಸೋದರ ಮಾವ. ಮತ್ತು ಆ ಆ ಕಡೆ ಇರೋರು ನಮ್ಮ ಮಾವ ಇದ್ದಾರಲ್ಲ, ಅವ್ರ ನಾದಿನಿ. ಇವ್ರು ನಮ್ಮ ಚಿಕ್ಕಮ್ಮ. ನೋಡಿ, ಎಲ್ಲ ಪೂಜೆ ಎಲ್ಲ ಮಾಡಿ ನಾವಂತೂ ಸಖತ್ ಎಂಜಾಯ್ ಮಾಡ್ದೋ. ಆದರೆ ಸ್ವಲ್ಪ ವಿಡಿಯೋ ಮತ್ತು ಫೋಟೋಸ್ ತಗೊಳಕ್ಕಾಗಲಿಲ್ಲ, ಅದೊಂದು ಬೇಜಾರು. ಯಾಕಂದರೆ ನನ್ನ ತಮ್ಮಂದಿರು ಎಲ್ಲರೂ ಅವರವರೇ ಬ್ಯುಸಿಲಿದ್ದರು. ಯಾಕಂದರೆ ಮದುವೆ ನಮ್ಮ ನಮ್ಮ ಕಡೆ ಆಗಿತ್ತಲ್ವ, ಪ್ರತಿಯೊಂದು ಅಡುಗೆ ಇನ್ಚಾರ್ಜು, ಅಲ್ಲಿಗೆ ಬೇಕಾಗಿರೋ ಐಟಮ್ಸು ಎಲ್ಲನೂ ತಂದ್ಕೊಡ್ಬೇಕಾಗಿತ್ತು. ಆದ್ದರಿಂದ ಎಲ್ಲರೂ ಸ್ವಲ್ಪ ಬ್ಯುಸಿ ಇದ್ದರು. ಫೋಟೋಸ್ ಒಂದು ಸ್ವಲ್ಪ ತೆಗೆಸ್ಕೊಳ್ಳೋಕ್ಕಾಗಿಲ್ಲ ಎಲ್ಲರ ಜೊತೆ, ಅದೊಂದು ಬೇಜಾರಿದೆ ಅಷ್ಟೇ. ಇನ್ನು ಶಾಸ್ತ್ರದಲ್ಲೆಲ್ಲ ನಾವೆಲ್ಲ ಬ ಶಾಸ್ತ್ರ ಮಾಡಿದ್ದೀವಿ, ಅದಕ್ಕೆ ತುಂಬ ಖುಷಿ ಇದೆ. ನೋಡಿ ಇವಾಗ ಕುಡ್ತಾ ಇದ್ದಾರೆ ಎಲ್ಲ ಪೂಜೆ ಎಲ್ಲ ಆದಮೇಲೆ ನೋಡಿ ಏಟ ಹಾಕಿ ಆ ಥರ ಒಬ್ಬೊಬ್ಬರು ಒಂದೊಂದು ಸಲ ಹಾಕಿ ಏಟ ಹಾಕಿ ಕೊಡ್ತಾರೆ. ನೋಡಿ ಇವಾಗ ಈ ಶಾಸ್ತ್ರ ಎಲ್ಲ ಆದಮೇಲೆ ನೋಡಿ ಚೆನ್ನಾಗಿ ಆ ಥರ ಎಲ್ಲ ಇದಾದಮೇಲೆ ಇವಾಗ ಸ್ವಲ್ಪ ಕೇರ್ಬಿಟ್ಟು ಅದನ್ನು ಭತ್ತ ತಗೊತಾರೆ. ಆ ಭತ್ತ ತಗೊಂಡು ಅಲ್ಲಿ ಶಾಸ್ತ್ರ ಮಾಡೋದಕ್ಕೆ ಉಪಯೋಗಿಸ್ಕೊತಾರೆ. ಸ್ವಲ್ಪ ಒಟ್ಟು ಒಟ್ಟೆಲ್ಲ ಉದುರಿರುತ್ತೆ ನೋಡಿ. ಇವಾಗ ಅದ ನೆಲ್ಲೆಲ್ಲ ಸ್ವಲ್ಪ ಕೇರ್ಕೊತಾ ಇದ್ದಾರೆ. ಇದು ಹುಡುಗ ಇವಾಗ ಹುಡುಗ ಹುಡುಗಿಗೆ ಅರಿಶಿನ ಇಕ್ಕಬೇಕು. ಅದಕ್ಕೆ ನೋಡಿ ಅದೇ ನೆಲ್ಲಲ್ಲಿ ಬರಿತಿದ್ದಾರೆ ನೋಡಿ, ಏನೋ ಬರಿತಿದ್ದಾರೆ. ಅದೆಲ್ಲ ಬರೆದು ಅದ್ರ ಮೇಲೆ ಮಣೆ ಹಾಕಿ ಹುಡುಗ ಹುಡು ಒಂದು ಸಲ ಹುಡುಗಿಗೆ ಒಂದು ಸಲ ಹುಡುಗಂಗೆ ಅರಿಶಿನ ಹಚ್ತಾರೆ. ಈ ಕಡೆ ನೋಡಿ ಇಲ್ಲಿ ನಿಂತಿದ್ದಾರಲ್ಲ ವೈಟ್ ಶರ್ಟ್ ಹಾಕ್ಕೊಂಡು, ಇವರು ನಮ್ಮ ಡ್ಯಾ ನಮ್ಮಪ್ಪ. ಅವರು ಕೂಡ ಈ ಥರ ಎಲ್ಲ ಶಾಸ್ತ್ರಗಳಲ್ಲಿ ಭಾಗವಹಿಸ್ತಾರೆ. ಅವರು ಸ್ವಲ್ಪ ಎಲ್ಲ ಗೊತ್ತು ಅವ್ರಿಗೂ. ಅವರು ಎಲ್ಲ ಮದುವೆಗಳಲ್ಲೂ ಹೋದಾಗ, ಅವ್ರಿಗೆ ಗೊತ್ತಿರೋಂಥ ಮದುವೆಗಳಲ್ಲಿ ಹೋದಾಗ ಈ ಥರ ಯಜಮಾನ್ರ ಜೊತೆ ಸೇರಿಕೊಂಡು ಅವರು ಕೂಡ ಅವ್ರಿಗೆ ಎಲ್ಪ್ ಮಾಡ್ತಾ ಇರ್ತಾರೆ. ನೋಡಿ ಈಗ ಹೀಗೆ ಬನ್ನಿ ಹಾಗೆ ಬನ್ನಿ ಅಂತೇಳಿ ಶಾಸ್ತ್ರಕ್ಕೆಲ್ಲ ನಮ್ಮ ಅಪ್ಪ ಎಲ್ಪ್ ಮಾಡ್ತಾಯಿದ್ರು ಯಜಮಾನ್ರ ಜೊತೆ ಸೇರಿ. ನೋಡಿ ಇವಾಗ ಹುಡುಗಿ ಬಂದು, ಇದೇನು ಅಂದರೆ ಇದು ಹುಡುಗ ಕೂತಿ ಹುಡುಗಿ ಕೂತಿದ್ದಾಗ ಅದು ಹುಡುಗ ಅಂತ ಕನ್ಸಿಡರ್ ಮಾಡ್ತೀವಿ. ಹುಡುಗಿ ಕೂತ್ ಹುಡುಗ ಕೂತಿದ್ದಾಗ ಅದನ್ನು ಹುಡುಗಿ ಅಂತ ಕನ್ಸಿಡರ್ ಮಾಡ್ತೀವಿ. ಅದನ್ನ ಇಟ್ಬಿಟ್ಟೆ ನಾವು ಆ ಹುಡುಗ ಹುಡುಗಿಗೆ ಅರಿಶಿನ ಹಚ್ಚೋದು. ಅದು ಸೇರು, ಸೇರಿಗೆ ನಾವು ನೆಲ್ಲು ತುಂಬಿಟ್ಟು ಇಟ್ಟಿರ್ತೀವಿ, ಅದು ಹುಡುಗ ಅಂತ ಕನ್ಸಿಡರ್ ಮಾಡೋದು. ಇವಾಗ ಹುಡುಗಿ ಸೋದ್ರ ಮಾವ ಕಾಲುಂಗುರ ತೊಡಿಸ್ತಿದ್ದಾರೆ. ನಮ್ಮ ಕಡೆ ಸೋದ್ರ ಮಾವದಿರೇ ಕಾಲುಂಗುರ ತೊಡಿಸೋದು. ಮತ್ತು ಸೋದರತ್ತೆ ಎತ್ ತವ್ರ ಮನೆ ತಾಲಿ ಅಂತ ಕಟ್ತಾರೆ. ಪಾಪ ಅವರು ಅಂದರೆ ಹೆಣ್ಣಿನ ಕಡೆಯವರು ಇನ್ನೂ ಜಾಸ್ತಿ ಬಂದಿರಲಿಲ್ಲ. ಅವರು ಬೆಳಗ್ಗೆ ಆ ಶಾಸ್ತ್ರನ ಮುಗಿಸ್ಕೊಂಡ್ರು. ಈಗ ಅವ್ರ ಮಾವ ಇದ್ದಿದ್ದ ಕಾರಣ ಕಾಲುಂಗುರ ಎಲ್ಲ ತೊಡಿಸಿದ್ರು. ನೋಡಿ ಅವ್ರ ಕಡೆ ಇವಾಗ ಅವ್ರ ಕಡೆ ಅಕ್ಕ ತಂಗಿದಿರೆಲ್ಲ ಬಂದಿದ್ರಲ್ಲ, ಅವರೆಲ್ಲ ಹುಡುಗಿಗೆ ಅರಿಶಿನ ಹಚ್ತಾ ಇದ್ದಾರೆ.
ನಾವು ಡಿಸೈಡ್ ಮಾಡಿದ್ದು ರಿಸೆಪ್ಷನ್ ಆದಮೇಲೆ ಅರಿಶಿನ ಎಲ್ಲ ಇಡೋಣ ಅಂತ ಹೇಳ್ಬಿಟ್ಟು, ಬಟ್ ಇನ್ನೂ ಟೈಮ್ ಇದ್ದ ಕಾರಣ ಅವರು ಯಜಮಾನ್ರು, ನಾವು ನಮ್ಮ ಅಂದರೆ ಕುಲದ ಅವ್ರನ್ನ ಯಜಮಾನ್ರು ಅಂತಲೇ ಕರೀತಾರೆ. ಮತ್ತು ಅಲ್ಲೆಲ್ಲ ನಿಂತ್ಕೊಂಡು ಮದುವೆ ಶಾಸ್ತ್ರ ಎಲ್ಲ ಮಾಡಿಸ್ತಾರಲ್ಲ, ಅವ್ರನ್ನ ಯಜಮಾನ್ರು ಅಂತಲೇ ಕರೀತಾರೆ. ನಮ್ಮ ಕಡೆ ಎಲ್ಲ ಆಣ್ಕಾರರು ಮತ್ತು ಯಜಮಾನ್ರು ಅಂತ ಕರೀತಾರೆ. ಅವರು ಇಲ್ಲ ಟೈಮ್ ಇದೆ, ನಿಮಗೆ ಬೇಗನೆ ಅರ್ಶಿನ ಶಾಸ್ತ್ರ ಮುಗಿಸ್ಕೊಡ್ತೀವಿ, ಇನ್ನೂ ನಮಗೆ ಕೆಲಸ ಜಾಸ್ತಿ ಇದೆ, ಬೆಳಗ್ಗೆ ಮುಹೂರ್ತಕ್ಕೆಲ್ಲ ರೆಡಿ ಮಾಡ್ಕೋಬೇಕು ಅಂಥೇಳಿ ಐದು ಗಂಟೆ ಅಷ್ಟ್ರಲ್ಲಿ ಮುಗಿಸ್ಕೊಡ್ತೀವಿ, ಆಮೇಲೆ ನೀವು ರಿಸೆಪ್ಷನ್ಗೆ ರೆಡಿ ಆಗಿರಿ ಅಂತ ಹೇಳ್ತಾಯಿದ್ರು ಅವರು. ಅದಕ್ಕೋಸ್ಕರ ಬೇಗನೆ ಅರ್ಶಿನ ಶಾಸ್ತ್ರ ಕೂಡ ಮುಗಿಸ್ಬಿಟ್ರು. ಅದು ಶಾಸ್ತ್ರ ಮಾಡೋಕ್ಕೆ ಗೊತ್ತಿಲ್ಲ ಸ್ವಲ್ಪ, ಆ ಸಿಚುವೇಷನಲ್ಲಿ ಎಂಥವ್ರಿಗೂ ಸಹ ಗಾಬರಿ ಆಗೇ ಆಗುತ್ತೆ. ಒಬ್ರೊಬ್ಬರು ಒಂದೊಂದು ಹೇಳ್ತಾ ಇರ್ತಾರೆ, ಅದು ತಗೋ ಇದು ತಗೋ ಅಂತ. ನಮಗೆ ಗೊತ್ತಿದ್ರೂ ನಮಗೆ ಮಾಡೋಕ್ಕೆ ಭಯ ಆಗ್ತಾ ಇರುತ್ತೆ. ಆದರೂ ಪರವಾಗಿಲ್ಲ, ತಿಳಿದಷ್ಟು ಮಟ್ಟಿಗೆ ಮಾಡ್ತಾಯಿದ್ದೋ. ಮತ್ತು ನೋಡಿ ಇಲ್ಲಿ ಲಾಸ್ಟ್ಗೆ ಅರಿಶಿನ ಎಲ್ಲ ಹಚ್ಚಿದ ಮೇಲೆ ಹುಡುಗಿಗೆ ಆರತಿ ಎಲ್ಲ ತೆಗೆದು ಇವಾಗ ಅವ್ರ ಸೋದರ ಮಾವನೇ ಕರ್ಕೊಂಡು ಹೋಗ್ತಾರೆ ಅವರು. ಅದೇನೋ ಅಲ್ಲಿ ತಟ್ಟೆ ಎಲ್ಲ ಕೊಟ್ಟು ಇದು ಮಾಡ್ತಾರೆ, ಆಶೀರ್ವಾದ ಮಾಡ್ತಾರೆ. ಅರಿಶಿನ ಹಚ್ಚಿದ ಮೇಲೆ ಒಂಟಿಯಾಗಿ ಓಡಾಡಬಾರ್ದು ಅಂತಾರೆ, ಹಸಿ ಮೈ ಅಂತಾರೆ. ಆ ಅರಿಶಿನ ಹಚ್ಚಿದ ಮೇಲೆ ಒಂದು ತಿಂಗಳು ತುಂಬ ತನಕ ಮದುವೆ ಆಗಿ ಯಾರಾದರೂ ಒಬ್ಬರ ಜೊತೆ ಇರಲೇಬೇಕು ಅಂತ ಹೇಳ್ತಾರೆ. ಬಟ್ ಅವಾಗೆಲ್ಲ ಒಂದು ತಿಂಗಳು ಜೊತೆಗಿರ್ತಿದ್ರು. ಈಗ ಯಾರು ಅಷ್ಟೊಂದು ಯಾರು ಜೊತೆಗೆ ಯಾರು ಇರ್ತಾರೆ, ಎಲ್ಲ ಸ್ಕೂಲ್ಗೆ ಹೋಗೋ ಮಕ್ಳು ಇರ್ತವೆ, ದೊಡ್ಡವರು ಕೆಲ್ಸಕ್ಕೆ ಹೋಗ್ತಿರ್ತಾರೆ, ಯಾರೂ ಅಷ್ಟಾಗಿರಲ್ಲ. ಸ್ವಲ್ಪ ಒಂದು ಹದಿನೈದು ದಿವಸ ಇಪ್ಪತ್ತು ದಿವಸ ಯಾರಾದರೂ ಒಬ್ಬರು ಅವ್ರ ಜೊತೆಗೆ ಜೊತೆಯಾಗಿರ್ತಾರೆ. ಇದು ನನ್ನ ಹುಡುಗ ನೋಡಿ, ನಮ್ಮ ಸೋದರ ಮಾವ ಹೋಗ್ಬೇಕು ಅವರೂ ಅವರು ಅವರು ಕೂಡ ಅದು ಕಾಲುಂಗುರನೇ ಇಡ್ತಾರೆ. ಅದು ಅಂದರೆ ಒಂದು ವಾರನೋ ಏನೋ ಇಕ್ಕಿರ್ತಾರೆ, ಹುಡ್ಗಂಗೂ ಇಡ್ತಾರೆ. ಮಿಂಚು ಅಂತಾರೆ ಅದನ್ನು, ಹುಡುಗಂಗೆ ಇಡ್ತಾರೆ, ಮಿಂಚು ಇಡ್ತಾರೆ. ನಾನು ಶಾಸ್ತ್ರ ಮಾಡ್ತಾಯಿದ್ದೀನಿ. ಮತ್ತು ಇದು ಲಗ್ನ ಕಟ್ಟೋ ಶಾಸ್ತ್ರ ನಡೀತಾ ಇದೆ ಅಲ್ಲಿ. ನಾವು ಚೌಟ್ರಿಲೇ ಲಗ್ನ ಕಟ್ಟಿಸೋದು. ಕೆಲವರು ಒಂದು ತಿಂಗಳು ಮುಂದಾಗಿ ಮಾಡ್ತಾರೆ, ಬಟ್ ನಾವು ಚೌಟ್ರಿಲೇ ಲಗ್ನ ಕಟ್ಟಿಸ್ತೀವಿ. ನೋಡಿ ಎಲ್ಲರೂ ಗಂಡಿಗೆ ಅರಿಶಿನ ಎಲ್ಲ ಹಚ್ಚಿ ಅರಿಶಿನ ಶಾಸ್ತ್ರ ಮಾಡ್ತಿದ್ದಾರೆ. ಎಲ್ಲರೂ ಅಲ್ಲೇ ಇದ್ದಾರೆ ನೋಡಿ. ನಮ್ಮ ಡ್ಯಾಡಿ ಅಂತೂ ಅಲ್ಲೇ ನಿಂತ್ಕೊಂಬಿಟ್ಟವ್ರೆ ಫುಲ್ ಶಾಸ್ತ್ರ ಮುಗಿಯೋವರೆಗೂ ಅತ್ತ ಇತ್ತ ಕದಲಿಲ್ಲ. ನೋಡಿ ನಮ್ಮ ಮಾವ ಸಾಕಾದಾಗ ತಿಕ್ತಾವ್ರೆ, ಚೆನ್ನಾಗಿ ಅರಿಶಿನ ತಿಕ್ತಾವ್ರೆ. ಯಾಕಂದರೆ ಲೈಫಲ್ಲಿ ಒನ್ ಟೈಮ್ ಅಷ್ಟೇ ಅಲ್ವಾ ಈ ಚಾನ್ಸ್ ಸಿಗೋದು, ಅದಕ್ಕೋಸ್ಕರ ಚೆನ್ನಾಗಿ ಅರಿಶಿನ ಬಳಿತಾವ್ರೆ. ಇಲ್ಲಿಗೆ ಈ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಪಾರ್ಟ್ ತ್ರೀ ಕಂಪ್ಲೀಟ್ ಆಯ್ತು. ನೆಕ್ಸ್ಟ್ ಪಾರ್ಟ್ ಫೋರ್ ಬರುತ್ತೆ ರಿಸೆಪ್ಷನ್ದು. ಎಲ್ಲರೂ ಹೇಗೆ ರೆಡಿ ಆಗಿದ್ದೀವಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಯಾರು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ ನೋಡಿ. Thank you.